ಎಲ್ಲರಿಗೂ ನಮಸ್ಕಾರ. ಎಸ್. ಎಲ್. ಭೈರಪ್ಪ ಅವರ ಪರ್ವ ಕಾದಂಬರಿಯನ್ನು ಮುಂದುವರಿಸೋಣ. ಚಿತ್ರೆಯ ಮನೆಯಲ್ಲಿ ಕಂಸನ ಹುಟ್ಟಿನ ಕಥೆಯನ್ನು ತಿಳ್ಕೊಂಡ ಯುಯುಧಾನ ಮತ್ತೆ ದ್ವಾರಕೆ ಕಡೆಗೆ ಹಿಂತಿರುಗ್ತಾನೆ. ದಾರಿ ಉದ್ದಕ್ಕೂ ಕೃಷ್ಣನ ತನ್ನನ ಮತ್ತು ಸಖ್ಯ ಹೇಗೆ ಬೆಳೀತಾ ಹೋಯ್ತು ಅನ್ನೋದನ್ನು ನೆನೆಸ್ಕೊಳ್ತಾನೆ. ಜರಾಸಂಧ ಆಕ್ರಮಣ ಮಾಡೋ ಸಮಯದಲ್ಲಿ ತಾನು ಚಿಕ್ಕವನಿದ್ದಿದ್ದು, ಜೊತೆಗೆ ಕೃಷ್ಣ ಯುದ್ಧ ಬೇಡ ಅಂದಾಗ ತನಗೆ ಸಿಟ್ಟು ಬಂದಿದ್ದು ಎಲ್ಲವೂ ಅವನಿಗೆ ನೆನಪಾಗ್ತಾ ಹೋಗುತ್ತೆ. ಈಗ ಎಲ್ಲರೂ ಏನ್ ಮಾಡ್ತಾರೆ, ಕೃಷ್ಣನ ಮೇಲೆ ದೋಷವನ್ನು ಎತ್ತಾಕ್ತಾರೆ. ನಿನ್ನಿಂದಲೇ ಇದೆಲ್ಲ ಆಗಿದ್ದು, ಕಂಸನನ್ನ ನೀನು ಕೊಂದಿದ್ರ ಫಲವಾಗಿ ಜರಾಸಂಧ ಸಿಟ್ಟುಗೊಂಡು ನಮ್ಮ ಮೇಲೆ ಬರ್ತಾ ಇದ್ದಾನೆ, ಮಥುರೆಯನ್ನ ನಾಶ ಮಾಡಬೇಕು ಅಂತ ಹೊರಟಿದ್ದಾನೆ ಅಂತ ಎಲ್ಲರೂ ಅವನನ್ನ ದೂಷಿಸ್ತಾರೆ. ಆಗ ಅವನು ಹೇಳ್ತಾನೆ, ಈಗ ನಮ್ಮ ಮುಂದಿರೋದು ಎರಡೇ ದಾರಿ, ನಾನು ನಮ್ಮಣ್ಣ ಬಲಭದ್ರ ಇಬ್ರು ತಲೆ ಮರೆಸ್ಕೊಂಡು ಎಲ್ಲಾದ್ರೂ ಹೊರಟೋಗ್ತೀವಿ, ಯಾವತ್ತಿಗೂ ಮಥುರೆಗೆ ಬರದ ಹಾಗೆ ಹೊರಟೋಗ್ತೀವಿ. ನೀವೆಲ್ಲರೂ ಜರಾಸಂಧನಿಗೆ ಶರಣಾಗತರಾಗಿ ಜೀವ ಉಳಿಸ್ಕೊಳ್ಳಿ, ಅಥವಾ ನಾವೆಲ್ಲ ಮಥುರೆಯನ್ನು ತ್ಯಜಿಸ್ಬಿಟ್ಟು ದೂರದ ಯಾವುದಾದ್ರೂ ಒಂದು ನೆಲೆಗೆ ಹೊರಟೋಗೋಣ. ಜರಾಸಂಧ ಬರೋಕ್ಕೆ ಕಷ್ಟವಾದಂಥದ್ದು ಮತ್ತು ಅಷ್ಟೊಂದು ದೊಡ್ಡ ಸೈನ್ಯ ಕ್ರಮಿಸಕ್ಕೆ ಅಸಾಧ್ಯವಾದಂಥ, ಜೊತೆಗೆ ಈ ಭೂಮಿ ಕೊನೆಗೊಂಡು ಸಾಗರ ಆರಂಭ ಆಗುವಂಥ ಜಾಗಕ್ಕೆ ನಾವು ಹೊರಟು ಬಿಡೋಣ ಅಂತೇಳಿ ಹೇಳ್ತಾನೆ. ಕ್ಷತ್ರಿಯನಾಗಿ ಹುಟ್ಟಿದವನು ಕಾಯಬೇಕು ಇಲ್ವಾ ಸಾಯಬೇಕು. ಶುರುವಿನಲ್ಲಿ ಶೂರತನವನ್ನು ತೋರಿಸಿ ಈಗ ಎರಡು ಕಾಲಿನ ಸಂದಿಗೆ ಬಾಲ ಮಡಿಸ್ಕೊಂಡು ಹೋದ್ರೆ ಆರ್ಯಾವರ್ತದಲ್ಲಿ ಯಾದವರ ಗೌರವ ಏನಾಗುತ್ತೆ ಅಂತ ಶಂಖ ಮತ್ತೆ ಕೂಗ್ತಾನೆ. ಹೌದು, ನಾಚಿಕೆಗೇಡು ನಾಚಿಕೆಗೇಡು ಅಂತ ಎಲ್ಲರೂ ಕೂಗ್ತಾರೆ. ಬಲರಾಮನ್ ಧ್ವನಿ ಕೂಡ ಎಷ್ಟೋ ಜೋರಾಗಿರುತ್ತೆ. ರಾಜ ಪದವಿಯಲ್ಲಿ ಇದ್ದಂತಹ ಉಗ್ರಸೇನ ಮಾತ್ರ ಈಗ ಕಕ್ಕಾಬಿಕ್ಕಿಯಾಗಿ ನೋಡ್ತಾ ಇರ್ತಾನೆ. ಕೃಷ್ಣನ ಅಪ್ಪ ವಸುದೇವನ ಮುಖದಲ್ಲಿ ಏನೋ ಒಂದು ರೀತಿಯ ಗೊಂದಲ ಇರುತ್ತೆ. ನನಗೆ ಬಲರಾಮನ ಮೇಲೆ ಎಷ್ಟೋ ಗೌರವ ಹುಟ್ಕೊಳ್ಳುತ್ತೆ, ವೀರ ಅಂದ್ರೆ ಅವನೇನೆ, ಕ್ಷತ್ರಿಯ ಅಂದ್ರೆ ಅವನೇ ಅನ್ನೋ ಒಂದು ಪೂಜ್ಯ ಭಾವನೆ ಆಗ ಮೂಡಿತ್ತಲ್ವಾ ಅಂತ ಸಾತ್ಯಕಿ ಅನ್ಕೊಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಯುದ್ಧದಲ್ಲಿ ಸಮಯವನ್ನ ಅರಿತು ವೀರರು ಕೂಡ ಹಿಂದೆ ಸರಿತಾರಲ್ವಾ, ಮತ್ತೆ ಸಮಯ ನೋಡಿ ಮುಂದೆ ನುಗ್ಗಿ ಶತ್ರುವನ್ನ ಕೊಲ್ಲಬೇಕು, ಇದು ಅಕ್ಷತ್ರಿಯ ಕಾರ್ಯ ಹೇಗಾಗುತ್ತೆ ಅಂತ ಕೇಳ್ತಾನೆ. ಆಗ ಬಲರಾಮ ಹೇಳ್ತಾನೆ, ನೋಡು, ಯುದ್ಧರಂಗದ ಮಾತೇ ಬೇರೆ, ಇದು ಮಡಕೆ ಕುಡಿಕೆ ಹಾಸಿಗೆ ಬಟ್ಟೆ ಸೇದೋ ಹಗ್ಗಗಳನ್ನು ಹೊತ್ಕೊಂಡು ಕಾಲ್ ಕೀಳೋ ಕೆಲಸ, ಯಾವ್ದಾವ್ರ ಹೆಸರು ಏನಾಗುತ್ತೆ ಹೀಗೆ ಮಾಡಿದ್ರೆ ಅಂತ ಹೇಳ್ತಾನೆ. ಎರಡು ಒಂದೇನೆ, ನಾವು ಬರೀ ಜೀವ ಉಳಿಸ್ಕೊಳ್ಳೋಕೆ ಹೋಗ್ತಾ ಇಲ್ಲ, ಹೊಸ ನೆಲೆಯನ್ನು ಹುಡುಕೊಳ್ಳೋಣ, ಸದ್ಯದಲ್ಲಿ ಬದುಕೋಣ, ಅನಂತರ ಜರಾಸಂಧನನ್ನ ಕೊಲ್ಲೋಕೆ ಹೋಗೋಣ ಅಂತ ಕೃಷ್ಣ ಹೇಳ್ತಾನೆ. ಅಲ್ಲ, ಅಷ್ಟು ದೂರ ಹೋದ್ಮೇಲೆ ಹೇಗೆ ಕೊಲ್ತೀಯಾ ಅಂತ ಬಲರಾಮ ಕೇಳಿದಾಗ, ಹೇಗೆ ಅನ್ನೋದನ್ನ ಈ ಕ್ಷಣದಲ್ಲಿ ನಾನು ಹೇಗೆ ಹೇಳಲಿ, ಇಲ್ಲೇ ಕೂತಿರೋ ಅಜ್ಜ ಉಗ್ರಸೇನ, ಅಪ್ಪ ವಸುದೇವ, ಮತ್ತು ಮನೆಯಲ್ಲಿ ದುಃಖಿಸ್ತಿರೋ ತಾಯಿ ದೇವಕಿ ಮೇಲೆ, ಜೊತೆಗೆ ನಿನ್ನನ್ನು ಹೆತ್ತಿದಾರಲ್ಲ ನಮ್ಮ ಹಿರಿಯ ಅಮ್ಮ ರೋಹಿಣಿ, ಇವ್ರ ಮೇಲೂ ಕೂಡ ಆಣೆ ಇಟ್ಟು ಹೇಳ್ತೀನಿ, ಬರೀ ಜೀವ ಉಳಿಸ್ಕೊಳ್ಳೋಕೆ ಅಂತ ನಾನು ಹೋಗ್ತಾ ಇಲ್ಲ. ಬದುಕಿದ್ರೆ ಒಂದಿಲ್ಲ ಒಂದ್ ದಿವಸ ಶತ್ರುವನ್ನ ಗೆಲ್ಲಬಹುದು, ಭಂಗಿಸಬಹುದು. ನುಗ್ಗಿ ಬರ್ತಿರೋ ಅಸಮ ಸೈನ್ಯ ಪ್ರವಾಹಕ್ಕೆ ತಲೆ ಕೊಟ್ಟು ರಕ್ತ ಹರಿಸ್ಬಿಟ್ರೆ ಕ್ಷತ್ರಿಯ ಉದ್ವೇಗ ಏನೋ ತೀರುತ್ತೆ, ಆದ್ರೆ ಏನ್ ಸಾರ್ಥಕ ಆಗತ್ತೆ? ಈಗ ವಲಸೆ ಹೋಗೋ ಪೂರ್ಣ ಅಪಖ್ಯಾತಿ ನನ್ನ ಮೇಲೆ ಇರಲಿ. ಬೇಕಾದ್ರೆ ಇದನ್ನ ನೀವೆಲ್ಲ ಪಲಾಯನ ಅಂತ ಕರೀರಿ, ಕೃಷ್ಣ ಹೇಡಿ ಅಂತ ಬೇಕಾದ್ರೂ ಕರೀರಿ. ಸಂಜೆ ಒಳಗಡೆ ಎಲ್ಲರೂ ಯೋಚನೆ ಮಾಡಿ ಹೇಳಿ, ನಾಳೆ ಬೆಳಗಿನ ಒಳಗೆ ಎಲ್ಲರೂ ಹೊರಟು ಬಿಡ್ಬೇಕು, ರಾತ್ರಿ ಎಲ್ಲ ಸಿದ್ಧತೆಗಳು ಆಗಬೇಕು ಅಂತ ಕೃಷ್ಣ ಹೇಳ್ತಾನೆ. ಸಂಜೆಗೆ ಮೊದಲೇ ಒಬ್ಬೊಬ್ರು ಎಲ್ಲರನ್ನು ಜೊತೆಗೆ ಉಗ್ರಸೇನ ಕೂಡ ಒಪ್ಕೋತಾನೆ. ವಸುದೇವನು ಒಪ್ಕೊಳ್ತಾನೆ, ಅಕ್ರೂರ ಒಪ್ಕೊಳ್ತಾನೆ, ನಮ್ಮ ಅಪ್ಪನೂ ಒಪ್ಕೊಂಡ, ಚಿತ್ರಕ ಒಪ್ಕೊಂಡ, ಸತ್ರಾಜಿತ, ಪ್ರಸೇನ, ಕೊನೆಗೆ ಒಪ್ಪದವರೇ ಇರಲಿಲ್ಲ. ಸಂಜೆ ಹೊತ್ತಿಗೆ ಎಲ್ಲರೂ ಒಪ್ಕೊಂಡಿದ್ರು. ಕೃಷ್ಣ, ನಿನ್ನ ಹೊಣೆ ಮೇಲೆ, ಅಂದ್ರೆ ಅಪಖ್ಯಾತಿಯನ್ನು ಹೊರೋ ನಿನ್ನ ಪ್ರತಿಜ್ಞೆ ಮೇಲೆ ನಾವೆಲ್ಲ ಒಪ್ಪಿದ್ದೀವಿ ಅಂತ ಅಂದಿದ್ರು. ಮೌನವಾಗಿ ಕೂತು ತನ್ನ ವಿರೋಧವನ್ನು ವ್ಯಕ್ತ ಮಾಡಿದವನು ಅಂದ್ರೆ ಬಲರಾಮ ಮಾತ್ರನೇ. ಕೃಷ್ಣ ಯಾರ ಸಲುವಾಗಿ ಈ ಎಲ್ಲ ಅವಮಾನ ಹೊರಕ್ಕೆ ಸಿದ್ಧವಾಗಿದ್ದ? ಆರ್ಯಾವರ್ತದ ಕ್ಷತ್ರಿಯರಿಗೆ ವೀರ್ಯ ಇದೆ, ಹೊಡೆಯೋ ಅಥವಾ ಮಡಿಯುವಂತಹ ವೀರ್ಯನೇ ಅವರ ಪುರುಷಾರ್ಥ. ಅಂಥವನೇ ಸ್ವರ್ಗದಲ್ಲಿ ಸ್ವಂತ ಮನೆ ಕಟ್ಟಿಸ್ಕೊಳ್ಬಲ್ಲಂತಹ ಆಸ್ತಿವಂತ. ಅದನ್ನ ಸ್ವ ಇಚ್ಛೆಯಿಂದ ತ್ಯಜಿಸಿ ಇಷ್ಟು ಜನಕ್ಕೆ ಬೇರೆ ಜೀವನದ ದಾರಿ ಮಾಡಿಕೊಟ್ಟು ಆರ್ಯರು ಅತ್ಯಂತ ಹೇಯ ಅಂತ ಬಗೆತಿದ್ದಂತಹ ಹೇಡಿತನದ ಅಪಮಾನವನ್ನ ನಗುತ್ತಾ ನಗುತ್ತಾ ಹೊತ್ತು ನಡೆದ್ನಲ್ಲ ಪಾಪ ಅವನು. ಎಂಥ ಜಾಗ ಅದು! ವಾರಗಟ್ಲೆ ಕ್ರಮಿಸಿದ್ರು ಕೂಡ ಮುಗಿಯದೆ ಗುಡ್ಡಗಾಡುಗಳನ್ನ ಹಾಯ್ದು ಹೋದ್ವಿ. ಜರಾಸಂಧ ಇಷ್ಟು ದೂರ ಹೇಗೆ ಬಂದಾನು? ವಾರ ವಾರಗಟ್ಲೆ ಕ್ರಮಿಸಿದ್ರು ಕೂಡ ಮುಗಿದೇ ಇರೋಂತಹ ತುಂಬ ದೂರದ ಹಾದಿ ಅದು. ಮಗಧದಿಂದ ಇಲ್ಲಿಗೆ ಬರೀ ಬಂದು ಹೋಗೋಕ್ಕೇನೆ 4 ತಿಂಗಳು ಬೇಕು. ಇನ್ನು ತಿಳಿದಿರೋ ದೇಶ, ಅಷ್ಟು ಕಾಲ ಊರ್ ಬಿಟ್ಟು ಹೋದ್ರೆ ಅಲ್ಲಿ ಅವನ ರಾಜ್ಯವನ್ನೇ ಯಾರಾದ್ರೂ ಕಬಳಿಸೋ ಭಯ ಕೂಡ ಅವನಿಗಿರುತ್ತಲ್ವಾ? ಇದೆಲ್ಲ ಯೋಚನೆ ಮಾಡೇನೆ ಈ ನಾಡನ್ನು ನಿಶ್ಚಯಿಸಕ್ಕೆ ಬಿಡಬೇಕು, ಈ ನಾಡನ್ನ ಬಿಟ್ಟು ಹೊರಡಬೇಕು ಅಂತ ನಿಶ್ಚಯ ಮಾಡಿದವನು 20 ವರ್ಷದ ಕೃಷ್ಣ. ತಲತಲಾಂತರದವರು ಹುಟ್ಟಿದ ಮನೆಗಳನ್ನ ತ್ಯಜಿಸಿ ಹೊರಡ್ಬೇಕಾದ್ರೆ ಯಾವ ಸಾಮಾನುಗಳು ಕಟ್ಕೊಳ್ಳೋದು, ಯಾವುದು ಬಿಡೋದು, ನಿಮ್ಮ ಗಾಡಿ ಮಧ್ಯದಲ್ಲಿ ಮುರಿಬಹುದು, ಎಳೆಯೋ ಎತ್ತು ಸೋಲ್ಬಹುದು ಅಥವಾ ಸಾಯಬಹುದು, ನಿಮ್ಮ ಸಾಮಾನುಗಳೇ ನಿಮಗೆ ಹೊರೆ ಆಗಬಹುದು, ದಾರಿಯಲ್ಲಿ ಬಿಸಾಟಿ ನಡೆಯೋ ಸ್ಥಿತಿನೂ ಬರಬಹುದು. ಹಾಗಾಗಿ ಅತ್ಯಗತ್ಯವಾದದನ್ನು ಮಾತ್ರ ಕಟ್ಕೊಳ್ಳಿ. ಅಲ್ಲಿ ಅಷ್ಟೊಂದು ಚಳಿ ಇರೋದಿಲ್ಲ, ಇಷ್ಟೆಲ್ಲ ಕಂಬಳಿಗಳ ಅಗತ್ಯನೂ ಇರೋದಿಲ್ಲ. ಕಾಳು ಹಿಟ್ಟು ಬೇಯಿಸೋ ಪಾತ್ರೆ ಇಷ್ಟು ಸಾಕು, ಬಿಲ್ಲು ಬಾಣ ಆಯುಧಗಳೆಲ್ಲನೂ ಇರಲಿ. ಕೃಷ್ಣ ಎಷ್ಟು ಹೇಳಿದ್ರು ಕೂಡ ಹೆಂಗಸರು ಕೇಳ್ತಾ ಇಲ್ಲ. ಅವ್ರು ಕಟ್ಟಿದ್ದೇ ಕಟ್ಟಿದ್ದು ಸಾಮಾನು, ಗಂಡಸರು ಹೊತ್ತಿದ್ದೇ ಹೊತ್ತಿದ್ದು. ನಿಷ್ಪ್ರಯೋಜಕ ಪದಾರ್ಥಗಳ ಮೇಲೂ ಎಷ್ಟೊಂದು ಮೋಹ.
ಇದ್ದ ಆನೆಗಳನ್ನ ಹಿಂದೆ ಬಿಟ್ಟು ಇದ್ದ ಬದ್ದ ಕುದುರೆ ಹೋರಿಗಳನ್ನೆಲ್ಲ ಹೂಡ್ಕೊಂಡು ಹಿಂದೆ ಹಿಂದೆ ನಡೆದವರೇ ಹೆಚ್ಚು ಜನ ಆಗಿದ್ರು. ನಡೆದು ನಡೆದು ಸೋತ ದಾರಿಯಲ್ಲಿ ಎಷ್ಟೋ ಜನಕ್ಕೆ ಜ್ವರ ಬಂತು, ಪಾದಗಳು ಒಡೆದ್ವು, ರಕ್ತನೂ ಹರಿತು. ಎಲ್ಲರಲ್ಲೂ ಏನೋ ಒಂದು ರೀತಿಯ ದಿಕ್ಕುಗೆಟ್ಟಂತಹ ಅನಾಥ ಭಾವ ಇತ್ತು. ಬಿಸಿಲಿನ ಜಳನೂ ಜಾಸ್ತಿ ಇತ್ತು. ಕೃಷ್ಣನ ಮಾತಿಗೆ ಒಪ್ಪದವರು ಕೂಡ ದಾರಿಯಲ್ಲಿ ಅವನನ್ನು ಬೈತಾ ಇದ್ರು, ಶಪಿಸ್ತಾ ಇದ್ರು. ಕಂಸನ ಆಳ್ವಿಕೆನೇ ಚೆನ್ನಾಗಿತ್ತು ಅಂತ ತಮ್ಮ ತಮ್ಮಲ್ಲೇ ಹಾಡ್ಕೊಳ್ತಾ ಇದ್ರು. ಯಾವುದು ಕೇಳಿಸದೇ ಇರೋ ಹಾಗೆ ಎಲ್ಲ ಬೈಗುಳಗಳನ್ನು ತನಗಂಟಿಸ್ಕೊಂಡು ಕುದುರೆ ಹತ್ತಿ ಹಿಂದೆ ಮುಂದೆ ನಡುವೆ ಗುಂಪಿನ ಮೇಲ್ವಿಚಾರಣೆ ಮಾಡಿಕೊಂಡು ಎಲ್ಲರೂ ತಮ್ಮ ಕಾಳು ಹಿಟ್ಟುಗಳನ್ನ ಒಟ್ಟಿಗೆ ತುಂಬಿಬಿಡಿ, ಒಟ್ಟಿಗೆ ಅಡುಗೆ ಮಾಡಿ, ಒಟ್ಟಿಗೆ ಊಟ ಮಾಡೋ ವ್ಯವಸ್ಥೆ ಮಾಡಿದ್ರೆ ಪ್ರಯಾಣ ವೇಗ ಆಗತ್ತೆ ಅಂತ ಇವನು ಹೇಳಿದ್ರೆ ಯಾರು ಕೇಳ್ತಾರ ಅವನ ಮಾತು? ಒಂದೇ ಕುಲದ ಒಂದೇ ನಂಟಿನ ಈ ಯಾದವ ಕುಟುಂಬಗಳು ಯಾರು ಕೇಳ್ತಿರ್ಲಿಲ್ಲ. ತಮ್ಮ ತಮ್ಮದೇ ಪ್ರತ್ಯೇಕ ಧಾನ್ಯ ದಿನಸಿಗಳೇ ಉತ್ತಮವಾದದ್ದು, ಉಳಿದವೆಲ್ಲ ಹುಳುಕು ತಳುಕುಗಳು, ತಾವು ಮಾಡೋ ಅಡುಗೆನೆ ಅಮೃತ. ಈ ತರ ದಾರಿಯಲ್ಲಿ ಒಬ್ಬೊಬ್ರು ಒಂದೊಂದು ತರ ಭಾವಿಸ್ಕೊಂಡು ಎಲ್ಲರನ್ನು ಒಲೆ ಹೂಡ್ತಾ ಇದ್ರು. ಸೌದೆ ಹುಡ್ಕೋರು, ಅಟ್ಟು ಉಂಡು ಕೆಲವರು ಮುಗ್ದಿದ್ರೆ ಕೆಲವ್ರದ್ದು ಇನ್ನೂ ಆರಂಭವೇ ಆಗಿರ್ತಿರ್ಲಿಲ್ಲ. ಕೃಷ್ಣ ರೇಗಿದ್ರು ಕೂಡ ಏನು ಫಲ ಇರ್ತಿರ್ಲಿಲ್ಲ. ಯಾಕೆ ಈ ಬವಣೆ ಕರ್ಕೊಂಡು ಹೊರಟೆ ಅಂತ ಹೇಳ್ಬಿಟ್ಟು ಎಷ್ಟೋ ಮುದುಕಿಯರು ಅವನ ಮೇಲೆ ರೇಗ್ತಾ ಇದ್ರು. ನಡಿಗೆ ಉಷ್ಣಕ್ಕೆ ಜೊತೆಯಲ್ಲಿದ್ದ ಹಸುಗಳ ಮೊಲೆ ಹಾಲು ಬತ್ ಹೋಗ್ತಿತ್ತು, ತಾಯಿಯರ ಮೊಲೆ ಹಾಲು ಕೂಡ ಇಂಗುತ್ತಿತ್ತು, ಮಕ್ಕಳು ಕೂಡ ಸಾಯ್ತಾ ಇದ್ವು. ಈ ಪಾಪದ ಹೊಣೆ ಎಲ್ಲರೂ ಎಸ್ತಿದ್ದೇನೆ ಕೃಷ್ಣನ ಮೇಲೆ. ಕಂಸ, ಜರಾಸಂಧ, ಕೃಷ್ಣ ಮೂರು ಜನನ್ನು ಎಲ್ಲರೂ ಶಪಿಸ್ಕೊಂತ ಇದ್ರು. ಹುಟ್ಟಿದ ಕ್ಷಣವೇ ತಾಯಿ ನೆಲದಿಂದ ಬೇರ್ಪಟ್ಟು ಅಜ್ಞಾತ ಪಾಲನೆಗೆ ಒಳಗಾದಂತಹ ಕೃಷ್ಣನಿಗೆ ಯಾವ ನೆಲದ ಮೋಹನೂ ಇರಲಿಲ್ಲ. ನಿತ್ಯ ಪ್ರಯಾಣವೇ ಆಗ್ಲಿ, ಆಗಂತುಕ ದೇಶವೇ ಆಗ್ಲಿ, ಅಥವಾ ಹೊಸವೇ ಆಗ್ಲಿ, ಮಲಗಿ ನಿದ್ರಿಸೋ ಅವನ ಶಕ್ತಿ ಇಲ್ಲದೆ ಸೋತು ಬಳಲಿದ್ರು ಕೂಡ ದಾರಿ ಉದ್ದಕ್ಕೂ ನಿದ್ದೆಗೆಟ್ಟವ್ರು ಎಷ್ಟೋ ಮಂದಿ ಅಂತೆಲ್ಲ ಯುಯುಧಾನ ನೆನಪು ಮಾಡ್ಕೊಳ್ತಾನೆ. ಅವನಿಗೆ ಆಕಳಿಕೆ ಬರೋಕ್ ಶುರುವಾಗುತ್ತೆ. ಓ, ತಾನು ರಾತ್ರಿ ಸಾಕಷ್ಟು ನಿದ್ದೆ ಮಾಡಿಲ್ಲ ಅನ್ನೋದು ಅವನಿಗೆ ಅರಿವಾಗತ್ತೆ. ಜೊತೆಗೆ ಹಿಂದಿನ ನೆನಪು ಬರುತ್ತೆ. ನನಗೆ ಒಂದು ಕುದುರೆ ಇತ್ತು ಆಗ, ಅದರ ಮೇಲೆ ಕೂತು ಇಡೀ ಪ್ರಯಾಣದ ಸುತ್ತ ಹಾಕಿ ಮೇಲ್ವಿಚಾರಣೆ ಮಾಡೋ ಕರ್ತವ್ಯವನ್ನ ನನಗೆ ಕೃಷ್ಣ ಕೊಟ್ಟಿದ್ದ. 15 ವರ್ಷದ ಹುಡುಗನಿಗೆ ಎಷ್ಟು ದೊಡ್ಡ ಜವಾಬ್ದಾರಿ ಕೊಟ್ಟಿದ್ದ. ನಾನು ದೊಡ್ಡವನು ಅನ್ನೋ ಭಾವನೆ ನನಗೆ ಬಂದಿತ್ತು. ಕೃಷ್ಣ ಮೆಚ್ಚೋ ಹಾಗೆ ಕಾರ್ಯ ನಿರ್ವಹಿಸಬೇಕು ಅನ್ನೋ ಆಕಾಂಕ್ಷೆ ಕೂಡ ನನಗಿತ್ತು. ಯುಯುಧಾನ, ನೀನು ಎಷ್ಟು ಚೆನ್ನಾಗಿ ಕೆಲಸ ಮಾಡಿದ್ರು ಜನ ನಿನ್ನನ್ನು ಬೈಬಹುದು, ಆದರೂ ಸಿಟ್ಟಿಗೇಳದೆ ಕೆಲಸ ಮಾಡೋದನ್ನ ಕಲಿ ಅಂತ ಕೃಷ್ಣ ಉಪದೇಶ ಮಾಡ್ತಾ ಇದ್ದ.
ಇಷ್ಟೆಲ್ಲ ನೆನಪಾಗುವಷ್ಟರಲ್ಲಿ ದ್ವಾರಕೆ ಹತ್ತಿರಕ್ಕೆ ಯುಯುಧಾನ ಬಂದಿರ್ತಾನೆ. ಸಮುದ್ರದ ದಡಕ್ಕೆ ಬಂದಾಗ ಹೊತ್ತು ನೆತ್ತಿಗೇರಿರುತ್ತೆ. ದಡದ ಕಡೆಗೆ ಎದ್ದು ಎದ್ದು ಬರ್ತಿದ್ದಂತಹ ಅಲೆಗಳು ನೇರವಾದ ಕಿರಣಗಳನ್ನ ಎದುರಿಸ್ತಾ ಇರ್ತವೆ. ಇನ್ನು ಎದುರಿಗೇನೆ ಬಲರಾಮ ಸಿಗ್ತಾನೆ. ಎಡದವಡೆ ಸ್ವಲ್ಪ ಊದ್ಕೊಂಡಿರುತ್ತೆ, ಆದ್ರೆ ಮುಖದಲ್ಲಿ ಬಾಧೆ ಏನು ಕಾಣಿಸ್ತಿರೋದಿಲ್ಲ. ಹತ್ರ ಹೋಗ್ತಾನೆ ಇವನು. ಹೇಗಿದೆ ಹಲ್ಲು ಅಂತ ಯುಯುಧಾನ ಕುದುರೆಯಿಂದ ಇಳಿದು ಕೇಳ್ತಾನೆ. ಇಲ್ಲಿ ನೋಡು ಅಂದ್ಬಿಟ್ಟು ಬಲರಾಮ ಆ ಅಂದ್ಬಿಟ್ಟು ಬಾಯಿ ಬಿಡ್ತಾನೆ. ಮೇಲ್ಭಾಗದ ಎಡದವಡೆ ಕಡೆಗೆ ತೋರಿಸ್ತಾನೆ. ಅಲ್ಲಿ ಎರಡು ಹಲ್ಲುಗಳು ಇರೋದಿಲ್ಲ. ರಾತ್ರಿ ಇಲ್ಲಿಂದ ಹೋದ್ನಲ್ಲ, ಒಂದು ಮೊಗೆ ಬೆಂಕಿಯಂತಹ ಮದ್ಯವನ್ನ ಕುಡಿದು ಬಿಟ್ಟೆ. ಸಮುದ್ರದ ವ್ಯಾಪಾರದ ಆ ಲೋಕದ ಜನರು ತಂದ್ಕೊಟ್ಟಿದ್ರು. ಏನ್ ಜೋರು ಅಂತೀಯ, ಅಂತರಿಕ್ಷದಲ್ಲಿ ಗರುಡ ಏರಿದಷ್ಟು ಜೋರಾಗಿತ್ತು. ಕುಡಿದ ತಕ್ಷಣವೇ ಬೆರಳಿಂದ ಹಿಡದೆ ಅಲ್ಲಾಡೋ ಎರಡು ಹಲ್ಲನ್ನು ಒಟ್ಟಿಗೆ ಕಿತ್ತಿ ಎಸೆದೆ. ಸ್ವಲ್ಪ ಹೊತ್ತು ನೋವಾಯ್ತು, ರಕ್ತನೂ ಬಂತು, ಆಮೇಲೆ ಸುಖವಾಗಿ ನಿದ್ದೆ ಬಂತು ಅಂತ ಅವನು ನಗುತ್ತಾನೆ. ಇನ್ನು ಮಧ್ಯಾಹ್ನ ಆದ್ರೂ ಕೂಡ ಜಡರು ಇಳಿದಿಲ್ಲ. ರಾತ್ರಿ ಏನ್ ಹೇಳ್ತಿದ್ದೆ ನಾನು ನಿನಗೆ? ಇದು ಯಾದವ್ರ ಮರ್ಯಾದೆ ಪ್ರಶ್ನೆ. ಕೃಷ್ಣನಿಗೆ ಮಾನ ಅಪಮಾನದ ವ್ಯತ್ಯಾಸ ತಿಳಿಯೋದು ಅಷ್ಟಕ್ಕಷ್ಟೇನೆ. ನಮ್ಮ ಹೆಣ್ಣನ್ನ ಕದ್ದು ಅಥವಾ ಬಲವಂತ ಮಾಡಿ ಹೊಡ್ಕೊಂಡು ಹೋಗಿ ನಮಗೆಲ್ಲ ಅವಮಾನ ಮಾಡ್ದವನ ಕಡೆಗೆ ಸೇರ್ತಾನಲ್ಲ ಅವನು, ಮರ್ಯಾದೆ ಇರೋರು ಮಾಡೋ ಕೆಲಸವ ಇದು ಅಂತ ಬಲರಾಮ ಕೇಳ್ತಾನೆ. ಯಾವ ಸಂಗತಿ ನೀನು ಹೇಳ್ತಾ ಇರೋದು ಅಂತ ಯುಯುಧಾನ ಕೇಳಿದಾಗ, ಏ ಮರೆತು ಬಿಟ್ಟಿದ್ಯಾ ನೀನು? ನನ್ನ ತಂಗಿ ಸುಭದ್ರೆಯನ್ನ ಅರ್ಜುನ ಕದ್ಕೊಂಡು ಹೋಗಿರ್ಲಿಲ್ವಾ ಅಂತ ಹೇಳ್ತಾನೆ. ಆಗ ಯುಯುಧಾನ ಹೇಳ್ತಾನೆ, ಅದು ನಡೆದಾಗ್ಲೇ 17 ವರ್ಷ ಆಯ್ತಲ್ವಾ, ಅವಳಿಗೆ ಮಗನೂ ಆಯ್ತು, ಮೊನ್ನೆ ಆ ಮಗನಿಗೂ ಮದ್ವೆನೂ ಆಯ್ತು. ಸೋದರಳಿಯನ ಮದ್ವೆಗೆ ಹೋಗದೆ ನೀನೇ ಮುಖ ಮುರಿಸ್ಕೊಂಡು ಕೂತಿದ್ದೆ ಅಲ್ವಾ ಅಂತ ಯುಯುಧಾನ ಹೇಳಿದಾಗ ಬಲರಾಮ ಹೇಳ್ತಾನೆ, ವರ್ಷ ಕಳೆದ್ರೆ ಅವಮಾನ ಕಳೆಯುತ್ತೇನೋ? ನಾನು ರುಕ್ಮಿಯನ್ನು ಕೊಂದಿದ್ದು ನಿನಗೂ ಇಷ್ಟ ಆಗ್ಲಿಲ್ಲ, ಆದ್ರೆ ಈ ಬಲರಾಮನದು ಕ್ಷತ್ರಿಯ ರಕ್ತ, ಏನ್ ಮಾಡೋದು ಹೇಳು? ಒಂದು ಕುಲಕ್ಕೆ ಅವಮಾನ ಮಾಡ್ಬೇಕು ಅಂತ ಅಲ್ವೇನೆ ಆ ಕುಲದ ಹೆಣ್ಣನ್ನ ನಾವು ಹೊತ್ಕೊಂಡ್ಬಂದು ದಕ್ಕಿಸ್ಕೊಳ್ಳೋದು. ವಿದರ್ಭದವರ ಮೂಗಿನಲ್ಲಿ ರಕ್ತ ಬರಿಸ್ಬೇಕು ಅಂತ ಹೇಳಿ ನಾವು ರುಕ್ಮಿಣಿಯನ್ನು ತಂದದ್ದಕ್ಕೆ ಕಾರಣ ಇದೆ. ಆದ್ರೆ ನಮಗೆ ಅವಮಾನ ಮಾಡೋದಕ್ಕೆ ಅರ್ಜುನನ್ಗೆ ಏನ್ ಕಾರಣ ಇತ್ತು ಅಂತ ಬಲರಾಮ ಕೇಳ್ತಾನೆ. ಆಗ ಯುಯುಧಾನ ಹೇಳ್ತಾನೆ, ಬಲಭದ್ರ, ನೀನ್ ಎರಡನ್ನೂ ತಪ್ಪು ಹೇಳ್ತಾ ಇದೀಯಾ. ಹಲ್ಲಿನ ಬೇರು ಸಡಿಲವಾದ್ರೆ ನೆನಪಿನ ಬೇರು ಸಡಿಲ ಆಗತ್ತಾ? ಸಿಟ್ ಮಾಡ್ಕೋಬೇಡ. ಕಾಲ ಕಳೆದ ಹಾಗೆ ವಾಸ್ತವ ಸಂಗತಿಗೆ ಮನಸ್ಸಿನ ಪ್ರೀತಿ ದ್ವೇಷಗಳು ಎಲ್ಲ ಸೇರ್ಕೊಂಡ್ಬಿಡುತ್ತವೆ ಅಂತ ಹೇಳ್ತಾರೆ. ಅವುಗಳನ್ನ ಬಿಡಿಸಿ ವಾಸ್ತವವಾಗಿ ನಡೆದದ್ದನ್ನ ನಾನು ಹೇಳ್ತೀನಿ, ನಾನು ತಪ್ಪಿದ್ರೆ ನಿಂತಿದ್ದು ಅಂತಾನೆ. ಬಲರಾಮ ಏನು ಮಾತಾಡೋದಿಲ್ಲ. ನಿಂತಿದ್ದವನು ಮರಳಿನ ಮೇಲೆ ಒಂದು ಜಾಲಿ ಗಿಡದ ಕೆಳಗಡೆ ಕೂತ್ಕೊಳ್ತಾನೆ. ಮುಖ ಅಲೆಗಳ ಕಡೆಗಿರುತ್ತೆ. ಅವನು ಖಾಲಿ ಸಮುದ್ರವನ್ನ ನೋಡ್ತಾ ಕೂರೋದು ಕೂಡ ಕಡಿಮೆನೇನೆ.
ಸಮುದ್ರಕ್ಕೂ ಅವನಿಗೂ ಇದ್ದ ನಂಟು ಅಂದ್ರೆ ದೋಣಿಗಳದು, ಸಮುದ್ರದ ಆಚೆ ಜನಗಳ ಜೊತೆಗೆ ನಡೀತಿದ್ದಂತಹ ವ್ಯಾಪಾರದ್ದು. ಆದ್ರೆ ಈಗ ಅಲೆಗಳನ್ನ ಎಳ್ಸೋನ್ ಹಾಗೆ ಸುಮ್ಮನೆ ಕೂತ್ಕೊಳ್ತಾನೆ. ಕುದುರೆಯನ್ನು ಬಿಟ್ಟು ಮನೆಗೆ ಹೋಗೋ ಹಾಗೆ ಯುಯುಧಾನ ಅದಕ್ಕೆ ಹೇಳ್ತಾನೆ. ಅವನ ಎದುರಿಗೆ ಕೂತ್ಕೊಂಡು ಹೇಳ್ತಾನೆ, ನೋಡು, ಸುಭದ್ರ ನಮ್ಮ ಹುಡುಗಿ, ಅರ್ಜುನ ಅವಳಲ್ಲಿ ಅನುರಕ್ತನಾದ, ಅಂದ್ರೆ ಸೋತ, ಅಂದ್ರೆ ನಮಗ್ ಸೋತ ಅವನು, ಅವಳನ್ನ ಪಡೆದೇ ತೀರ್ಬೇಕು ಅನ್ನೋ ಆಸೆ ಅವನಲ್ಲಿ ಹುಟ್ಕೊಂತು. ಹೊತ್ಕೊಂಡು ಹೋಗುವಾಗ ಅವಳು ಏನು ಕೊಸರ್ಲಿಲ್ಲ, ಅವನ ರೂಪಕ್ಕೆ ಅವಳು ಮನಸೋತಿದ್ಲು. ರಥದ ಮೇಲೆ ಕೂರಿಸ್ಕೊಂಡ ಹೊರಟ. ಇದು ಅವಮಾನದ ಪ್ರಶ್ನೆನೇ ಇಲ್ವಲ್ಲ ಇಲ್ಲಿ. ಇನ್ನು ವಿದರ್ಭದವರ ಮೂಗಲ್ಲಿ ರಕ್ತ ಬರೆಸೋ ಉದ್ದೇಶದಿಂದ ನಾವು ರುಕ್ಮಿಣಿಯನ್ನೇನು ತಂದಿರ್ಲಿಲ್ಲ. ನಾವೆಲ್ಲ ಇನ್ನು ಮಥುರೆಯಲ್ಲಿ ಇದ್ದಾಗ್ಲೇನೆ, ಮಥುರೆಯನ್ನು ಬಿಡುವ ಆಲೋಚನೆ ಬರೋ ಮೊದಲೇನೆ ವಿದರ್ಭದಲ್ಲಿ ರುಕ್ಮಿಣಿಯ ಸ್ವಯಂವರ ಏರ್ಪಾಟಾಗಿತ್ತು. ಅದಕ್ಕೆ ಜರಾಸಂಧ ಅವನ ಕಡೆ ಎಲ್ಲ ರಾಜರು ಕೂಡ ಹೋಗಿದ್ರು. ನಿನ್ನನ್ನ ಮಥುರೆಯ ರಕ್ಷಣೆಗೆ ನಿಲ್ಲಿಸಿ ಕೃಷ್ಣನು ಹೋಗೋದಕ್ಕೆ ನಿಶ್ಚಯ ಮಾಡ್ದ. ಏನಿತ್ತು ಅವನ ಉದ್ದೇಶ? ಕೃಷ್ಣ ತರುಣ, ಮದುವೆ ಆಗಿಲ್ದೇ ಇರೋನು, ಸಾಧಾರಣವಾಗಿ ಅಂಥವ್ರನ್ನೇ ತಾನೇ ಕನ್ಯೆಯರು ಆರಿಸೋದು. ಅಕಸ್ಮಾತ್ ಹುಡುಗಿ ಕೃಷ್ಣನಿಗೆ ಸಿಕ್ಕಿದ್ರೆ ದಕ್ಷಿಣದ ವಿದರ್ಭದ ಒದ್ದಾಸೆ ಸಂಕಟ ಕಾಲದಲ್ಲಿ ಮಥುರೆಗೆ ಸಹಾಯ ಆಗತ್ತೆ ಅಂತ ಅಲ್ವಾ? ನೀನೇ ಹೇಳು ಅಂತ ಯುಯುಧಾನ ಹೇಳ್ತಾನೆ. ರುಕ್ಮಿಣಿಯ ರೂಪವನ್ನ ಯಾರೋ ದೇಶಾವರದ ಬ್ರಾಹ್ಮಣರ ಬಾಯಲ್ಲಿ ನೀರೂರೋ ಹಾಗೆ ಈ ಕೃಷ್ಣ ಕೇಳಿದ್ದ, ಅಷ್ಟೇ ಅವನ ಉದ್ದೇಶ ಅಂತ ಬಲರಾಮ ಯುಯುಧಾನನ ಮಾತನ್ನ ತಿದ್ದುಪಡಿ ಮಾಡ್ತಾನೆ. ಇರಬಹುದು, ಆದ್ರೆ ನೀವೆಲ್ಲ ಒಪ್ಪಿ ಕಳಿಸಿದ ಉದ್ದೇಶ ಅದೇ ಅಲ್ವಾ? ಮದುವೆಯಲ್ಲಿ ಹುಡುಗ ಹುಡುಗಿಯರ ರೂಪಗಳು ಪರಸ್ಪರ ಆಕರ್ಷಣೆ ಆದ್ರೂ ಕೂಡ ಕುಟುಂಬ ಕುಟುಂಬಗಳ ಸಂಬಂಧ, ಆಕರ್ಷಣೆ, ಪ್ರಯೋಜನಗಳು ಉಳಿದ ಎಲ್ಲರಿಗೂ ಇರುತ್ತೆ ಅಲ್ವಾ? ಇರೋದಿಲ್ವಾ? ನೀನೇ ಹೇಳು ಅಂತ ಯುಯುಧಾನ ಮತ್ತೆ ಕೇಳ್ತಾನೆ. ಆಯ್ತು, ಮುಂದೆ ಹೇಳು ಅಂತ ಬಲರಾಮ ಹೇಳ್ತಾನೆ. ಅವನ ದೃಷ್ಟಿ ಅಲೆಗಳ ಕಡೆಗೇನೆ ಇರುತ್ತೆ. ಯುಯುಧಾನನಿಗೆ ಒಳಗಡೆನೆ ತಡೆದಂಗಾಗತ್ತೆ. ರುಕ್ಮಿಣಿ ಅಸಾಧಾರಣ ರೂಪವತಿ. ಈಗ ಮೊಮ್ಮಕ್ಕಳ ಅಜ್ಜಿ ಆಗಿದ್ರು ಕೂಡ ಅವಳ ಕಳೆ ಲಕ್ಷಣಗಳು ಯಾರಿಗೂ ಇಲ್ಲ. ಕೃಷ್ಣನಿಗೆ ಈ ಆಕರ್ಷಣೆಯೇ ಇರಲಿಲ್ಲ. ಬರೀ ಜರಾಸಂಧನ ಮೂಗು ಜಜ್ಜಕ್ಕೆ ಸ್ವಯಂವರಕ್ಕೆ ಹೋಗಿದ್ದ ಅಂತ ನಾನು ಭಾವಿಸಿದ್ನಲ್ವಾ ಅಂತ ತನ್ನ ಪೆಚ್ಚಿಗೆ ತಾನೇ ಇನ್ನಷ್ಟು ಪೆಚ್ಚಾಗ್ತಾನೆ. ಒಂದೊಂದೇ ತನ್ನ ಸ್ನೇಹಿತನ ಉದ್ದೇಶಗಳು ಏನಾಗಿರಬಹುದು ಅಂತ ಅವನಿಗೆ ನೆನಪಾಗತ್ತೆ. ಇದೊಂದೇ ಅವನ ಉದ್ದೇಶ ಆಗಿತ್ತು ಅಂತ ಮನಸ್ಸು ಒಪ್ಪೋದಿಲ್ಲ. ಸ್ವಯಂವರಕ್ಕೆ ಹೋದ್ನ ಕೃಷ್ಣ. ಅಷ್ಟರಲ್ಲಿ ಜರಾಸಂಧನ ಮಥುರೆಗೆ ದಂಡೆತ್ತಿ ಬಂದು ಸೋತು ಹಿಂತಿರುಗಿದ್ದಾಗಿತ್ತು. ನಿಮ್ಮಿಬ್ಬರನ್ನು ಬೆನ್ನೆಟ್ಟಿ ಅಲದು ಕೊನೆಗೆ ನಿಮ್ಮಿಂದ ಪೆಟ್ಟು ತಿಂದು ಹಣ್ಣುಗಾಯಿ ನೀರ್ಗಾಯಾಗಿ ವಾಪಸ್ ಹೋಗಿದ್ದು ಆಗಿತ್ತು. ಇದೆಲ್ಲ ಆರ್ಯ ಜಗತ್ತಿಗೂ ಗೊತ್ತಿತ್ತು. ಆರ್ಯ ಜಗತ್ತಿನ ರಾಜರೆಲ್ಲರೂ ಅಲ್ಲಿ ಸೇರಿದ್ರು. ಕಂಸನನ್ನ ಕೊಂದ, ಜರಾಸಂಧನಿಗೆ ಮಣ್ಣು ಮುಗಿಸಿದ 19 ವರ್ಷದ ಈ ಹುಡುಗನೇ ಇಡೀ ರಾಜ ಸಮುದಾಯದಲ್ಲಿ ದೊಡ್ಡ ಆಕರ್ಷಣೆಯಾಗಿದ್ದ.
ಇವನ್ ಬಗ್ಗೆ ಕೇಳಿದ ಹುಡುಗಿ ಕೂಡ ಇವನ್ಗೆ ಮಾಲೆ ಹಾಕೋದು ಅಂತ ನಿಶ್ಚಯ ಮಾಡ್ಕೊಂಡಿದ್ಲಂತೆ. ಹಾಗಂತ ಅವಳಣ್ಣ ರುಕ್ಮಿಯ ಕೈಲಿ ಆಪ್ತಭಾವದಿಂದ ಹೇಳ್ಕೊಂಡು ಬಿಟ್ಟಿದ್ಲಂತೆ. ಇದೆಲ್ಲ ಮದುವೆ ಆದ್ಮೇಲೆ ನನಗೆ ರುಕ್ಮಿಣಿನೇ ಹೇಳಿದ್ಲು. ಅವನು ಜರಾಸಂಧನ ಗುಂಪಿನಿಂದ ಆಕರ್ಷಿತನಾಗಿದ್ದ ಅಂತ ಆಗ ಅವಳಿಗೆ ಗೊತ್ತಿರ್ಲಿಲ್ಲ. ಆಗ ತಾನೇ 15 ತುಂಬಿತ್ತವಳಿಗೆ. ವಿಷಯ ಜರಾಸಂಧನವರೆಗೂ ಹೋಯ್ತು. ಭೀಷ್ಮಕನ ಮಗಳು ಕೃಷ್ಣನಿಗೆ ದಕ್ಕಿದ್ರೆ ಅವನನ್ನು ಅಡಗಿಸೋದು ಕಷ್ಟ ಆಗುತ್ತೆ ಅಂತ ಜರಾಸಂಧ ಯೋಚನೆ ಮಾಡ್ದ. ರುಕ್ಮಿ ಮುಖಾಂತರ ಎಷ್ಟು ಹೇಳಿಸಿದ್ರು ಕೂಡ ಎಳೆ ವಯಸ್ಸಿನ ಹುಡುಗಿ ಹಠ ಹಿಡಿದ್ಲು. ಏನ್ ಮಾಡ್ಬೇಕೀಗ? ಈ ಸ್ವಯಂವರವನ್ನ ಈಗಲೇ ರದ್ದು ಮಾಡದಿದ್ರೆ ನಾವೆಲ್ಲ ನಿನ್ನ ಕುಂಡಿನಪುರಕ್ಕೆ ನಾಶ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತನ್ನ ಗುಂಪಿನ ಪ್ರಯತ್ನವನ್ನು ಕೂಡ ತನ್ನ ಗುಂಪಿನಲ್ಲಿ ಹೆಸರಲ್ಲಿ ಬೆದರಿಸ್ದ. ಹುಡುಗಿ ಹಪ್ಪ ಇದಕ್ಕೆ ಹೆದರ್ಕೊಂಡ. ಕೃಷ್ಣನನ್ನ ಅಲ್ಲೇ ಕೊಲೆ ಮಾಡಿಸ್ಬಿಡ್ತೀನಿ, ಮಾಡೇ ಬಿಡ್ತೀನಿ ಅಂತ ಹೇಳ್ಬಿಟ್ಟು ಅದಕ್ಕೆ ಪ್ರಯತ್ನವನ್ನು ಕೂಡ ಜರಾಸಂಧ ಮಾಡಿದ್ದ. ಆದ್ರೆ ಚಿಕ್ಕ ವಯಸ್ಸಿನಿಂದ ಹುತ್ತ ಅಗೆದು ಹಾವುಗಳನ್ನ ಆರಿಸಿ ಅಭ್ಯಾಸ ಇದ್ದವನಲ್ವಾ ಈ ಕೃಷ್ಣ, ಬಹಳ ಬೇಗ ಎಚ್ಚರಕೊಳ್ತಾ ಇದ್ದ. ತಪ್ಪಿಸ್ಕೊಂಡು ಮಥುರೆಗೆ ಹಿಂತಿರುಗಿದ. ಸ್ವಯಂವರ ಅಲ್ಲಿ ನಿಂತು ಹೋಯ್ತು. ಈ ಮೊದಲನೇ ಘಟ್ಟ ನಿಜನೋ ಸುಳ್ಳು ನೀ ಹೇಳು ಅಂತ ಯುಯುಧಾನ ಬಲರಾಮನ್ನ ಕೇಳ್ತಾನೆ. ಆಗ ಅವನು ಹೇಳ್ತಾನೆ, ನಾನು ಮಥುರೆಯನ್ನು ಕಾಯ್ತಾ ಇದ್ದಿದ್ದು ನೆನಪಿದೆ, ಕೃಷ್ಣ ಹೋಗಿ ಬಂದದ್ದು ನೆನಪಿದೆ, ಆಯ್ತು ಮುಂದೆ ಹೇಳು ಅಂತ ಬಲರಾಮ ದವಡೆಯ ಕೀಲುಗಳು ಕಿತ್ತು ಬರುವಷ್ಟು ದೊಡ್ಡದಾಗಿ ಆಕಳಿಸ್ತಾನೆ. ಅವನು ಕಿತ್ತು ಹಾಕಿದ್ದ ಹಲ್ಲಿನ ಬೇರುಗಳು ಖಾಲಿ ವಸಡು ಕೂಡ ಯುಯುಧಾನನಿಗೆ ಕಾಣಿಸೋಷ್ಟು ದೊಡ್ಡದಾಗಿ ಅವನು ಬಾಯಿ ತೆಗೆದಿರ್ತಾನೆ. ಸರಿ, ಬಿಸಿಲು ಆಕಾಶವನ್ನೆಲ್ಲ ಬೇಯಿಸ್ತಿರೋ ಈ ಹೊತ್ತಲ್ಲಿ ಆಕಳಿಕೆ ಬರೋದು ಸಹಜ ಅಂತ ಅನ್ಸುತ್ತೆ. ಮತ್ತವನು ಹೇಳಕ್ ಶುರು ಮಾಡ್ತಾನೆ, ನಾವೆಲ್ಲ ಮಥುರೆಯಿಂದ ಕಾಲ್ ತೆಗೆದು ಖಾಲಿ ಮಾಡಿ ದ್ವಾರಕೆಗೆ ಬಂದ್ವಲ್ವಾ? ಆ ಕಡೆ ಜರಾಸಂಧ ಅಷ್ಟೊಂದು ಸೈನ್ಯವನ್ನ ನಾಲ್ಕು ಕಡೆಯಿಂದಲೂ ತಂದು ಮಥುರೆ ಸುತ್ತ ನಿಲ್ಲಿಸ್ದ. ಅಲ್ಲಿ ನೋಡಿದ್ರೆ ಅದು ಹಾಳು ಬಿದ್ದ ಊರು, ಯುದ್ಧನೇ ಇಲ್ಲ. ಯಾದವರು ಎಲ್ಲಿಗೆ ಹೋಗ್ತಿದ್ದಾರೆ, ಯಾಕೆ ಹೋಗ್ತಿದ್ದಾರೆ ಅನ್ನೋ ಸುದ್ದಿ ಕೂಡ ಅಲ್ಲೆಲ್ಲೂ ಇರ್ಲಿಲ್ಲ. ಎಲ್ಲೋ ಕಾಡಲ್ಲಿ ಕೂತಿರ್ತಾರೆ, ನಾವು ಹಿಂತಿರುಗಿದ ಮೇಲೆ ವಾಪಸ್ ಬಂದು ಮತ್ತೆ ಇಲ್ಲೇ ಇರ್ತಾರೆ ಅಂತ ಅವನು ಯೋಚನೆ ಮಾಡ್ದ. ಇಡೀ ಮಥುರೆಯನ್ನ ಹಾರೆಯಿಂದ ಉರುಳಿಸ್ದ, ಗುದ್ದಲೆಯಿಂದ ಅಗದು ಹಾಕಕ್ಕೆ ಆಜ್ಞೆ ಮಾಡ್ದ. ಅಷ್ಟೊಂದು ದೇಶಗಳ ಅಷ್ಟೊಂದು ಜನ ಸೈನಿಕರಿದ್ರಲ್ಲ, ಜೊತೆಗೆ ಇದು ಹಳೆ ಊರು, ಮಣ್ಣು ಉದುರಿ ಹೆಗ್ಗಣಗಳು ಡೊಗ್ಗರು ತಕ್ಕ ತೋಡಿದ್ದಂತಹ ಗೋಡೆಗಳಿದ್ವು. ನೆಲ ಸಮ ಮಾಡೋದು ಅವ್ರಿಗೇನು ಅಷ್ಟು ಕಷ್ಟ ಆಗ್ಲಿಲ್ಲ. ಇನ್ನು ಹಳೆ ಮಣ್ಣನ್ನ ಎತ್ತಿ ಶೋಧಿಸಿ ಕಟ್ಟೋದಕ್ಕಿಂತ ಬೇರೆ ಜಾಗದಲ್ಲಿ ಹೊಸ ಊರು ಕಟ್ಟೋದು ಸುಲಭವೇನೋ ಅನ್ನೋ ಹಾಗೆ ಮಾಡಿ ಮುಗಿಸ್ಬಿಟ್ಟ. ಯುದ್ಧ ಆಗಿದ್ರೆ ಗೆದ್ದ ತೃಪ್ತಿ ಇರ್ತಿತ್ತು, ಆದ್ರೆ ಎರಡು ಸಲ ಮಣ್ಣು ಮುಗಿಸಿದ ಶತ್ರುಗಳನ್ನ ಕೊಂದ ತೃಪ್ತಿನೂ ಇರ್ತಿತ್ತು ಆವಾಗ. ಈಗ ನೋಡಿದ್ರೆ ಸುಮ್ಮನೆ ಹೋದ್ರೆ ಮನಸ್ಸಿಗೂ ಬಣ ಬಣ ಅನ್ಸುತ್ತಲ್ವಾ. ಜರಾಸಂಧ ಪ್ರೀತಿಯಿಂದ ಸಾಕೊಂಡಿದ್ನಲ್ಲ, ಅಂದ್ರೆ ಅವನ ಹೆತ್ತಪ್ಪ ದಾಮಘೋಷನಿಗಿಂತ ಸಾಕಿದ ಜರಾಸಂಧನ ಮೇಲೆ ಹೆಚ್ಚು ಪ್ರೀತಿ ಅವನಿಗೆ.
ಮಥುರೆಯನ್ನ ನೆಲಸಮ ಮಾಡೋ ಮೇಲ್ವಿಚಾರಣೆಯನ್ನ ಅವನೇ ವಹಿಸಿಕೊಂಡಿದ್ದ. 3 ದಿನದಲ್ಲಿ ಸಮರ್ಪಕವಾಗಿ ಕೆಲಸ ಮುಗಿಸಿದ್ನಂತೆ. ಊರು ಹಾಳು ಮಾಡೋ ಕೆಲಸವನ್ನ ಅವನು ಮಾಡಿದ್ದ. ಜರಾಸಂಧ ತುಂಬಾ ಸಂತೋಷವನ್ನು ಪಟ್ಟವ, ಬೆನ್ನು ತಟ್ಟಿ ತಬ್ಬಿಕೊಂಡಂತೆ. ತಾನು ಮೆಚ್ಚಿದವರಿಗೆ ಬೇಕಾದ್ದು ಕೊಡೋ ಧಾರಾಳಿ ಆ ಜರಾಸಂಧ. ಏನು ಇದ್ದಕ್ಕಿದ್ದ ಹಾಗೆ ಜರಾಸಂಧನನ್ನ ಹೊಗಳಕ್ಕೆ ಶುರು ಮಾಡ್ಬಿಟ್ಟಿಯಲ್ಲ, ನಮ್ಮ ಮಥುರೆಯನ್ನು ನಾಶ ಮಾಡಿದವನಲ್ವೇ ಅಂತ ಬಲರಾಮ ಮಧ್ಯೆ ಬಾಯಿ ಹಾಕ್ತಾನೆ. ಶತ್ರು ಆದ್ರೇನಂತೆ, ಒಳ್ಳೆ ಗುಣ ಹೊಗಳಬಾರ್ದೇನೋ? ತಬ್ಕೊಂಡು ಹೇಳದ್ನಂತೆ ಅವನು, ಮಗು ಶಿಶುಪಾಲ ಅಂದ್ರೆ ದಾಮಘೋಷನ ಮಗ ಶಿಶುಪಾಲ, ಅವನು ಈ ಮಥುರೆಯನ್ನ ನಾಶ ಮಾಡಲಿಕ್ಕೆ ಕೈಗೂಡ್ಸಿರ್ತಾನೆ. ಅವನ ಕಾರ್ಯಕ್ಕೆ ಮೆಚ್ಚಿ ಈ ಜರಾಸಂಧ ಅವನ ಬೆನ್ತಟ್ಟಿ ಹೊಗಳಿರ್ತಾನೆ. ಅವನು ಹೇಳಿರ್ತಾನೆ, ಶಿಶುಪಾಲ, ನಿನಗೊಂದು ಉಡುಗೊರೆ ಕೊಡಿಸ್ತೀನಿ, ಈ ಆರ್ಯ ಜಗತ್ತಿನಲ್ಲಿ ಅಂಥ ರೂಪವತಿನೇ ಇಲ್ವಂತೆ. ಯಾಕೆ ನೀ ಕೇಳಲಿಲ್ವೇನೋ? ಅವಳು ಆ ಭೀಷ್ಮಕನ ಮಗಳು ರುಕ್ಮಿಣಿ, ಅವಳನ್ನ ನಿನಗೆ ಮದುವೆ ಮಾಡಿಸ್ತೀನಿ ನಡಿ ಅಂತ ಹೇಳಿದಾಗ ಶಿಶುಪಾಲ ಬಗ್ಗಿ ನಮಸ್ಕಾರ ಮಾಡದ್ನಂತೆ. ಅಲ್ಲಿ ಸೇರಿದ್ದ ರಾಜರೆಲ್ಲರೂ ನೇರವಾಗಿ ವಿದರ್ಭಕ್ಕೆ ನಡೆದು ಮದುವೆ ಮುಗಿಸ್ಕೊಂಡು ಹೊರಡಬೇಕು ಅಂತ ಜರಾಸಂಧ ಆಹ್ವಾನ ಕೂಡ ಕೊಟ್ಬಿಟ್ನಂತೆ. ಅವನ ಆಹ್ವಾನ ಅಂದ್ರೆ ಅಲ್ಲಿ ಆಜ್ಞೆನೇ ಅಷ್ಟೇ, ಬೇರೆ ಏನೂ ಅಲ್ಲ. ಮದುವೆಗೆ ಅಷ್ಟೊಂದು ಸೈನ್ಯ ಯಾಕೆ? ಅಲ್ಲದೆ ಒಟ್ಟಿಗೆ ಪ್ರಯಾಣ ಮಾಡೋ ಅಷ್ಟು ಸೈನಿಕರಿಗೆ ದಾರಿಯಲ್ಲಿ ಮತ್ತು ಆ ಭೀಷ್ಮಕನ ಕುಂಡಿನಪುರದಲ್ಲಿ ಆಹಾರ ಒದಗಿಸೋದಾದ್ರೂ ಹೇಗೆ? ಹಾಗಾಗಿ ಸೈನ್ಯದ ಬಹುಭಾಗವನ್ನ ಅವರವರ ಊರುಗಳಿಗೆ ಹೋಗಿ ಅಂತ ಹೇಳ್ಬಿಟ್ಟು ರಾಜರುಗಳು ಅಂಗರಕ್ಷಕರು ಅಗತ್ಯಕ್ಕೆ ಬೇಕಾದಷ್ಟು ಮಾತ್ರ ಅವರುಗಳು ರಥ, ಕುದುರೆಗಳು, ಆಹಾರ ಸರಂಜಾಮುಗಳ ಜೊತೆಗೆ ವಿದರ್ಭಕ್ಕೆ ಪ್ರಯಾಣ ಮಾಡಿದ್ರು. ಈ ಸುದ್ದಿ ಆಗ್ತಾನೆ ದ್ವಾರಕೆಯನ್ನು ಮುಟ್ಟಿದ್ದ ನಮಗೂ ಕೂಡ ಬಂದಿತ್ತು. ಜರಾಸಂಧ ಹೋಗಿ ಮಗಳನ್ನ ಶಿಶುಪಾಲನಿಗೆ ಕೊಟ್ಟು ಅಲ್ಲೇ ಮದುವೆ ಮಾಡೋ ಹಾಗೆ ಭೀಷ್ಮಕನಿಗೆ ದಬ್ಬಾಳಿಕೆ ಆಜ್ಞೆಯನ್ನ ಮಾಡ್ತಾನೆ. ವಿದರ್ಭ ಪೂರ್ತಿ ಅವನ ಪ್ರಭಾವದಲ್ಲಿ ಬೀಳುತ್ತೆ ಅಂತ ಕೃಷ್ಣ ಯೋಚನೆ ಮಾಡಕ್ಕೆ ಶುರು ಮಾಡ್ದ. ಹೇಗಾದ್ರೂ ಮಾಡಿ ಅಷ್ಟರಲ್ಲಿ ಕುಂಡಿನಪುರವನ್ನ ತಲುಪಬೇಕು, ಹುಡುಗಿಯನ್ನ ಹಾರಿಸ್ಕೊಂಡಾದ್ರೂ ಬಂದ್ರೆ ಆ ಜರಾಸಂಧನ ಮೂಗಿಗೆ ಮಸಿ ಬಳದಂಗಾಗತ್ತೆ ಅಂತ ಯೋಚನೆ ಮಾಡ್ದ. ಮಥುರೆಯನ್ನು ಬಿಟ್ಟು ಬಂದ ಅವಮಾನದ ಅರ್ಥವನ್ನಾದ್ರೂ ತಿಳ್ಕೊಳ್ಬೇಕು ಅನ್ನೋ ಕೃಷ್ಣ ವಿಚಾರ ಮಾಡ್ದ. ಇದನ್ನ ನಮ್ಮಪ್ಪ ಕೂಡ ಒಪ್ಕೊಂಡ, ಸಾರಣ ಒಪ್ಪಿದ್ದ, ಪ್ರಸೇನ ಚಿತ್ರಕರು ಒಪ್ಪಿದ್ರು, ನೀನು ಒಪ್ಪಿದ್ದೆ ಅಲ್ವಾ, ಒಪ್ಪಿದ್ಯೋ ಇಲ್ವೋ ಹೇಳು ಅಂತ ಯುಯುಧಾನ ಮತ್ತೆ ಬಲರಾಮನನ್ನ ಕೇಳ್ತಾನೆ. ಆಗ ಬಲರಾಮ ಹೇಳ್ತಾನೆ, ಯುಯುಧಾನ, ಆಗೇನೋ ಒಪ್ಕೊಂಡೆ, ಕೃಷ್ಣ ಹೇಳಿದ ಕಾರಣ ನನಗೂ ಸರಿ ಅನ್ಸಿತ್ತು. ಆದ್ರೆ ನಿಜ ಸಂಗತಿ ಏನ್ ಗೊತ್ತೇನು? ರುಕ್ಮಿಣಿ ಅಂತಹ ರೂಪವತಿ, ಅವಳನ್ನ ಏನಾದ್ರೂ ಮಾಡಿ ಮದ್ವೆ ಆಗೋ ಆಸೆ ಆ ಕೃಷ್ಣನ್ಗಿತ್ತು. ಅದಕ್ಕೋಸ್ಕರ ಅಪಹರಿಸಿ ತರಬೇಕು ಅಂತ ನಿಶ್ಚಯ ಮಾಡ್ದ. ಸುಮ್ ಸುಮ್ನೆ ಹಿಂಗಂದ್ರೆ ಆಗ್ತಾನೆ ಅಷ್ಟು ದೂರ ವಲಸೆ ಮಾಡಿ ಬಳಲಿದ್ದ ನಾವು ಊರು ಮನೆ ಕಟ್ಟಿ ಭೂಮಿಯನ್ನು ಆಯ್ದು ಉತ್ತು ಬಿತ್ತೋದನ್ನ ಬಿಟ್ಟು ಮತ್ತೆ ಯಾವುದೋ ಪ್ರಪಂಚದ ಮೂಲೆಯ ವಿದರ್ಭಕ್ಕೆ ಹೋಗಿ ಸಾಹಸ ಮಾಡಕ್ಕೆ ಒಪ್ತಿದ್ವಾ?
ಹೀಗಂದ್ರೆ ಅವರೆಲ್ಲ ಒಪ್ತಾರೆ ಅಂತ ಅವನು ಅದನ್ನ ಹೇಳ್ದ ಅಷ್ಟೇ ಅಂತ ಹೇಳ್ತಾನೆ. ಯುಯುಧಾನನಿಗೆ ತೊಡರು ಕೊಟ್ಟಂಗಾಗತ್ತೆ, ನಿಜ ಇದ್ರೂ ಇರಬಹುದಾ ಅನ್ಸುತ್ತೆ. ಆಗ ಅವನು ಹೇಳ್ತಾನೆ ಬಲರಾಮ, ಯುಯುಧಾನ ಅನುಮಾನನೇ ಬೇಡ, ಹೆಣ್ಣು ಅಂದ್ರೆ ಆ ಕೃಷ್ಣನಿಗೆ ಚಪಲ ಜಾಸ್ತಿ. ನನ್ನ ಹಾಗೆ ನಿನ್ನ ಹಾಗೆ ಒಬ್ಬೊಬ್ಬ ಹೆಂಡರನ್ನ ಕಟ್ಕೊಂಡು ತೃಪ್ತನಾಗಿದ್ದಾನೇನು ಅವನು? ಇಲ್ವಲ್ಲ. ಇಂತಹ ರುಕ್ಮಿಣಿ ನಂತರ 7 ಜನರನ್ನು ಮದುವೆ ಮಾಡ್ಕೊಂಡ, ನರಕಾಸುರನಿಂದ ಬಿಡಿಸಿ ತಂದವರನ್ನು ಕೂಡ ಮದುವೆ ಶಾಸ್ತ್ರ ಮಾಡ್ಕೊಂಡ. ಹೆಣ್ಣು ಸಿಕ್ಕುತ್ತೆ ಅಂದ್ರೆ ಅವನು ಏನ್ ಬೇಕಾದ್ರೂ ಮಾಡ್ತಾನೆ. ನಮ್ಮನ್ನ ಮರಳು ಮಾಡಿ ವಿದರ್ಭಕ್ಕೆ ಕರ್ಕೊಂಡು ಹೋಗ್ಲಿಲ್ವಾ ಆ ಥರ ಅಂತ ಬಲರಾಮ ಹೇಳ್ತಾನೆ. ತೊಡರು ಬಿದ್ದಂಗಾಗಿದ್ದ ಯುಯುಧಾನನಿಗೆ ಉತ್ತರ ಹೊಳೆಯೋದಿಲ್ಲ. ಅವನು ಗೊಂದಲದಲ್ಲಿರ್ಬೇಕಾದ್ರೆ ಬಲರಾಮ ಮತ್ತೆ ಹೇಳ್ತಾನೆ, ನೋಡು, ಆಗ ನೀನು 15-16 ವರ್ಷದ ಹುಡುಗ. ರುಕ್ಮಿಣಿಯನ್ನ ಹೊತ್ತು ತಂದ ಕೃಷ್ಣನ ರಥಗಳನ್ನ ಶತ್ರುಗಳಿಗೆ ಸಿಕ್ಕದಷ್ಟು ವೇಗವಾಗಿ ನಡೆಸಿ ಯಾದವರೆಲ್ಲರಿಂದಲೂ ನೀನ್ ವೀರ ಅನ್ನಿಸ್ಕೊಂಡಿದ್ದೆ. ಆ ವಯಸ್ಸಲ್ಲಿ ಆಗಿದ್ರ ನಿನ್ನ ನೆನಪಿಗಿಂತ 32 ನಡೀತಿದ್ದ ನನ್ನ ನೆನಪು ಹೆಚ್ಚು ಸರಿಯಾಗಿರುತ್ತೆ. ನಡೆದಿದ್ದು ಹೇಳ್ತೀನಿ ಕೇಳಿಸ್ಕೊ. ಜರಾಸಂಧನ ಮೂಗಿಗೆ ಮಸಿ ಬಳಿಯೋ ಛಲದಿಂದ ನಾವೆಲ್ಲ ದಕ್ಷಿಣದ ಕಡೆಗೆ ಓಡ್ತೀವಿ. ಕುದುರೆ ಹತ್ತಿ 4-6 ಗಟ್ಟಿ ರಥಗಳನ್ನ ತೆಕ್ಕೊಂಡು ಹೊರಟ್ವಿ. ಎಷ್ಟು ವೇಗ, ಏನು ಶ್ರಮ. ನಾವು ಹೋಗೋ ಹೊತ್ತಿಗೆ ಅಲ್ಲಿ ಮದುವೆ ನಿಶ್ಚಯ ಆಗಿತ್ತು, ನಾಳೆ ಮದುವೆ ಅಂತ. ಏಕೆಂದ್ರೆ ಆ ಭೀಷ್ಮಕನಿಗೆ ಬೇರೆ ದಾರಿನೇ ಇರಲಿಲ್ಲ. ಶಿಶುಪಾಲನಿಗೆ ಹೆಣ್ಣು ಕೊಡೋದಿಲ್ಲ ಅಂತ ಏನಾದ್ರೂ ಇವನು ಹೇಳಿದ್ರೆ ಜರಾಸಂಧ ಕುಂಡಿನಿಪುರವನ್ನು ಕೂಡ ನೆಲಸಮ ಮಾಡ್ಬಿಡ್ತಿದ್ದ. ಕೊಟ್ರೆ ಅವನ ಕ್ಷತ್ರಿಯ ಗೌರವ ಇಳಿಯುತ್ತೆ. ಅಪ್ಪನಿಗೆ ಅವಿಧೇಯನಾಗಿದ್ದವನು ರುಕ್ಮಿಣಿಯ ಅಣ್ಣ ರುಕ್ಮಿ. ನಾನು ಕೊಂದಿದ್ದಕ್ಕೆ ನೀನು ಅವನನ್ನು ಆಕ್ಷೇಪಣೆ ಮಾಡಿದ್ಯಲ್ಲ, ಆ ರುಕ್ಮಿ ಆ ಜರಾಸಂಧ ಮತ್ತು ಶಿಶುಪಾಲರ ಕಡೆಗಿದ್ದ. ಈ ಸಂದರ್ಭದಲ್ಲಿ ನಾವೆಲ್ಲ ಅಲ್ಲಿ ಹೋದ್ವಿ. ಭೀಷ್ಮಕನಿಗೆ ಸುದ್ದಿ ತಿಳಿತು. ನಾವು ಬಂದಿರೋದು ತಿಳಿದ್ರೆ ಜರಾಸಂಧ ಅಲ್ಲೇ ಹೊಡೆದಾಟ ಆರಂಭ ಮಾಡಿಬಿಡ್ತಾನೆ ಅಂತ ಹೇಳ್ಬಿಟ್ಟು ಆ ಭೀಷ್ಮಕ ನಮ್ಮನ್ನ ಊರು ಹೊರಗಡೆನೇನೆ ಇಳಿಸಿದ್ದ ಅಂತ ಹೇಳ್ತಾನೆ. ಆಗ ಬಲರಾಮ ಹೇಳ್ತಾನೆ, ದಿಕ್ಕು ದಿವಾಳಿ ಇಲ್ಲದವ್ರ ಹಾಗೆ ಊರು ಹೊರಗಡೆ ನಿಲ್ಲಿಸಿ ನಮಗೆ ಅವಮಾನ ಮಾಡಿದಾನೆ ಭೀಷ್ಮಕ ಅಂತ ನಾನು ಅಂದಿದ್ದೆ ಅಂತ ಹೇಳಿದಾಗ ಯುಯುಧಾನ ಹೇಳ್ತಾನೆ, ಹೌದು, ನಿನಗೆ ಆಗ್ಲೂ ಕೂಡ ತಾಳ್ಮೆ ಕಡಿಮೆ ಇತ್ತು ಅಂತ ಹೇಳಿದಾಗ ಬಲರಾಮ ಹೇಳ್ತಾನೆ, ನನಗೆ ತಾಳ್ಮೆ ಕಡಿಮೆ, ಕೃಷ್ಣನಿಗೆ ಗೌರವ ಕಡಿಮೆ. ಊರು ಹೊರಗೆ ಇಳಿಸಿದ್ದೆ ಒಳ್ಳೇದಾಯ್ತು. ನಾಳೆ ಮದುವೆ ಅಲ್ವಾ, ಈ ಸಂಜೆ ಇಂದ್ರಾಣಿ ಪೂಜೆಗೆ ಅಂದ್ಬಿಟ್ಟು ಹುಡುಗಿ ಈ ಕಡೆ ಬರ್ತಾಳೆ. ಯಾವ ಜಾಗ ಅನ್ನೋದು ಯಾರಾದ್ರೂ ಬ್ರಾಹ್ಮಣರ ವೇಷ ಹಾಕೊಂಡು ಊರೊಳಗೆ ಹೋಗಿ ಪತ್ತೆ ಮಾಡಿ. ಸಾಧಾರಣವಾಗಿ ಮರದ ಗುಂಪಿನಲ್ಲೇನೆ ಆ ಪೂಜೆ ಆಗೋದು. ಹೆಂಗಸರ ಶಾಸ್ತ್ರ, ಗಂಡಸರಿರೋದಿಲ್ಲ. ಆಗ ಒಂದು ನಿಮಿಷನೂ ಅವಕಾಶ ಕೊಡದೆ ಹುಡುಗಿಯನ್ನ ಹಾರಿಸ್ಕೊಂಡು ನಾನು ವೇಗವಾಗಿ ಹೊರಟು ಹೋಗ್ತೀನಿ. ನೀವೆಲ್ಲ ಇಲ್ಲೇ ಉಳಿರಿ. ನನ್ನನ್ನು ಹಿಂಬಾಲಿಸಿ ಬರೋರನ್ನ ನೀವು ಇಲ್ಲೇ ಅಡ್ಡಗಟ್ಟಿ ಯುದ್ಧ ಮಾಡಿ. ಅಷ್ಟರಲ್ಲಿ ನಾನು ಒಂದೆರಡು ನದಿಗಳನ್ನಾದರೂ ದಾಟಿರ್ತೀನಿ. ರಥ ಮುರಿದ್ರೆ ಅವಳ ಕೈಕಾಲು ಬಿಗಿದು ಕುದುರೆ ಮೇಲೆ ಹಾಕೊಂಡು ಹೋಗ್ತೀನಿ ಅಂತ ಕೃಷ್ಣ ಹೇಳಿದ್ದ ಅಂದ್ರೆ ಅವನಿಗೆ ಬೇಕಾಗಿದ್ದಿದ್ದು ಹುಡುಗಿ, ಎಲ್ಲನೂ ಅವನು ಹೇಳಿದ ಹಾಗೆ ನಡೀತು. ಆದ್ರೆ ಸಂಜೆ ಕತ್ತಲಲ್ಲಿ ಮೇಲೆ ಬಿದ್ದ ಜರಾಸಂಧ ಅವನ ಕಡೆ ರಾಜರುಗಳ ಜೊತೆಗೆ ಕಾಯ್ದು ಗಾಯಗಳಾಗಿದ್ದು ನಮಗೆ. ನಿಮ್ಮಪ್ಪನ ಮೊದಲ ಹಲ್ಲು ಮುರಿದಿದ್ದು ಕೂಡ ಅದೇ ಜಗಳದಲ್ಲಿ. ಈಗ ಇಲ್ಲಿ ನೋಡಿಲ್ಲಿ, ನನ್ನ ಬೆನ್ನಿನ ಮೇಲೆ ಉದ್ದಕ್ಕಾಗಿದೆಲ್ಲ ಸೀಳು ಕಲೆ, ಅದು ಕೂಡ ಆಗ್ಲೇ ಆಗಿದ್ದು ಅಂತ ಬಲರಾಮ ಹೇಳ್ತಾನೆ. ಅಂದ್ರೆ ಜರಾಸಂಧನ ಮೂಗಿಗೆ ಮಸಿಯಾಗಿದ್ದು ಸುಳ್ಳ ಅಂತ ಯುಯುಧಾನ ಕೇಳ್ತಾನೆ. ಬಳಲಿದವನ್ ನಾನಪ್ಪ, ಕೃಷ್ಣನಲ್ಲ ಅಂತ ಬಲರಾಮ ಹೇಳ್ತಾನೆ. ತಾನು ಅಂತ ಅವನು ಯಾವತ್ತೂ ಹೇಳೇ ಇಲ್ವಲ್ಲ ಅಂತ ಯುಯುಧಾನ ಹೇಳಿದಾಗ ಬಲರಾಮ ಏನು ಮಾತಾಡೋದಿಲ್ಲ. ಯುಯುಧಾನ ಮತ್ತೆ ಮನಸ್ಸಿನಲ್ಲಿ ನೆನಪನ್ನು ಓಡಿಸ್ತಾನೆ. ಕೃಷ್ಣ ರುಕ್ಮಿಣಿಯನ್ನು ಹೊತ್ತು ತಂದ ತಕ್ಷಣ ತಾನು ಅದೆಷ್ಟು ವೇಗವಾಗಿ ರಥವನ್ನು ಓಡಿಸಿದ್ದೆ, ಎಷ್ಟು ಒಳ್ಳೆ ಕುದುರೆಗಳವು, ಹಿಂದೆ ಎರಡು ಬೆಂಗಾವಲಿನ ರಥ, ಕುದುರೆ ಏರಿದ್ದ 4 ಜನ ಇದ್ರು, ನಾನು ಓಡಿದ ವೇಗವನ್ನು ಮುಟ್ಟದೆ ಅವ್ರು ಎಷ್ಟೋ ಹಿಂದೆ ಉಳ್ಕೊಂಡ್ಬಿಟ್ಟಿದ್ರು. ಭೇಷ್ ಯುಯುಧಾನ, ಭೇಷ್ ಭೇಷ್ ಅಂತ ಆ ಕೃಷ್ಣ ಅಂದಿದ್ದ ಅಂತ ನೆನಪು ಮಾಡ್ಕೊಳ್ತಾನೆ ಯುಯುಧಾನ. ಸದ್ಯಕ್ಕೆ ಕಥೆಯನ್ನ ನಿಲ್ಲಿಸಿರ್ತೀನಿ. ನಮಸ್ಕಾರ.